Hi ಎಲ್ಲರಿಗೂ ನಮಸ್ಕಾರ. Welcome back to Harshitha mini vlogs. ಇವತ್ತು ನವರಾತ್ರಿ ಹಬ್ಬದ ಏಳನೇ ದಿನ. ಈ ದಿನ ಎಲ್ಲ ಕಡೆ ಕಾಲರಾತ್ರಿಯ ದೇವಿನ ಆರಾಧನೆ ಮಾಡ್ತಾರೆ. ದುರ್ಗಾದೇವಿಯ ಭಯಾನಕ ರೂಪದಲ್ಲಿ ಈ ಕಾಳಮಾತೆ ಕಾಣಿಸ್ಕೊಳ್ತಾರೆ. ಈಕೆಯ ಶರೀರ ಕಪ್ಪು ಬಣ್ಣದಿಂದ ಕೂಡಿರುತ್ತೆ. ಈ ದೇವಿ ತನ್ನ ಜಡೆಯನ್ನು ಕಟ್ಟದೆ ಕೂದಲನ್ನು ಹಾಗೆ ಹರಡ್ಕೊಂಡಿರ್ತಾರೆ. ಈ ದೇವಿಗೆ ಮೂರು ಕಣ್ಗಳಿರುತ್ತೆ. ಮೂರು ಕಣ್ಗಳು ಕೂಡ ಬ್ರಹ್ಮಾಂಡ ರೀತಿಯಾಗಿ ಗೋಲಾಕಾರದಲ್ಲಿರ್ತವೆ. ಈ ದೇವಿಯ ಕಣ್ಗಳು ಬಹಳಷ್ಟು ಪ್ರಕಾಶಿಸುತ್ತಿರ್ತವೆ. ಹಾಗೆ ಈ ದೇವಿಗೆ ನಾಲ್ಕು ಕೈಗಳಿದ್ದು ಬಲಭಾಗದ ಕೈಯಲ್ಲಿ ವರಾಭಯ ಮುದ್ರೆ ಹಾಗೆ ಅಭಯ ಮುದ್ರೆ ಇರುತ್ತೆ. ಹಾಗೆ ಎಡಭಾಗದ ಕೈಗಳಲ್ಲಿ ಮುಳ್ಳಿನಿಂದ ಕೂಡಿದ ಒಂದು ಅಸ್ತ್ರ ಹಾಗೆ ಒಂದು ತ್ರಿಶೂಲ ಕೂಡ ಇರುತ್ತೆ. ಈ ಕಾಳಿ ಮಾತೆ ಭಯಂಕರವಾದ ರಾಕ್ಷಸರು ಶುಂಭ ನಿಶುಂಭರನ್ನ ನಾಶ ಮಾಡಿದ್ದಾರೆ. ಹಾಗಂತ ಈ ದೇವಿನ ನೋಡಿ ಯಾವ ಭಕ್ತರು ಕೂಡ ಹೆದರುವ ಅವಶ್ಯಕತೆ ಇಲ್ಲ. ಈ ದೇವಿನ ಆರಾಧನೆ ಮಾಡೋದ್ರಿಂದ ನಮಗೆ ಉಂಟಾಗುವ ಕಷ್ಟ ಹಾಗೆ ಮುಂದೆ ಎದುರಾಗುವ ಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಈಕೆ ವರ ನೀಡೋದ್ರಲ್ಲಿ ಸಾಕ್ಷಾತ್ ಕರುಣಾಮಯಿ, ಸದಾ ಶುಭ ಫಲಗಳನ್ನೇ ನೀಡ್ತಾರೆ. ಹಾಗಾಗಿ ಈಕೆಯನ್ನ ಶುಭಂಕರಿ ಅಂತಲೂ ಕರೀತಾರೆ. ಪುರಾಣಗಳ ಪ್ರಕಾರ ಈ ದೇವಿನ ಯಾರು ಭಕ್ತಿ ಶ್ರದ್ಧೆಗಳಿಂದ ಆರಾಧನೆ ಮಾಡ್ತಾರೋ ಅವರಿಗೆ ಭೂತ ಪ್ರೇತಗಳ ಕಾಟ ನಿವಾರಣೆಯಾಗುತ್ತೆ. ಏಕವೇಣಿ ಜಪಾಕರ್ಣಪೂರ ನಗ್ನ ಖರಾಸ್ಥಿತ ಲಂಭೋಷ್ಟಿ ಕರ್ಣಿಕಾಕರ್ಣಿ ತೈಲಾಭ್ಯಕ್ತ ಶರೀರಿಣಿ ವಾಮಪಾದೋಲ್ಲಸಲ್ಲೋಹ ಲತಾ ಕಂಟಕಭೂಷಣ ವರ್ಧನ ಮೂರ್ಧಧ್ವಜ ಕೃಷ್ಣಕಾಲರಾತ್ರಿರ್ಭಯಂಕರಿ. ಈಕೆಯನ್ನು ಆರಾಧನೆ ಮಾಡೋದ್ರಿಂದ ಪಾಪನಾಶ ಹಾಗೆ ಶತ್ರುನಾಶನೂ ಕೂಡ ಆಗುತ್ತೆ. ಎಲ್ಲರೂ ಕೂಡ ಈ ಮಂತ್ರನ ಹೇಳ್ಕೊಳ್ಳಿ. ಶಮಿ ಶಮೇ ಪಾಪಂ ಶಮಿ ಶತ್ರು ವಿನಾಶಿನಿ ಅರ್ಜುನಸ್ಯ ಧನುರ್ಧಾರಿ ರಾಮಸ್ಯ ಪ್ರಿಯದರ್ಶಿನಿ. ಈ ದಿನ ಎಲ್ಲರೂ ಕೂಡ ಕಾಲರಾತ್ರಿ ದೇವಿನ ಆರಾಧನೆ ಮಾಡ್ಕೊಳ್ಳಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇನ್ಫಾರ್ಮೇಷನ್ ಕೊಟ್ಟಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಮಿನಿ ವ್ಲಾಗಲ್ಲಿ ಸಿಗೋಣ. Thank you all, bye.